Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಒಕ್ಕಲಿಗರ ಸೌಹಾರ್ದ ಸಹಕಾರಿ ಸಂಘಕ್ಕೆ ಇಂದು ನಡೆದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ 11 ಜನ ನಿರ್ದೇಶಕರ ಸಮ್ಮುಖದಲ್ಲಿ ಅಧ್ಯಕ್ಷರಾಗಿ ಎಸ್.ಕೆ ನಾಗೇಶ್, ಉಪಾಧ್ಯಕ್ಷರಾಗಿ ಪ್ರದೀಪ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಎನ್ ರವಿಕುಮಾರ್ ಅವರು ಘೋಷಣೆ ಮಾಡಿದರು.
ಕ್ರಮವಾಗಿ ಅಧ್ಯಕ್ಷರ ಒಂದು ಹುದ್ದೆಗೆ ಒಂದು ಅರ್ಜಿ ಹಾಗೂ ಉಪಾಧ್ಯಕ್ಷರ ಒಂದು ಹುದ್ದೆಗೆ ಒಂದು ಅರ್ಜಿ ಸ್ವೀಕೃತವಾಗಿರುವ ಹಿನ್ನೆಲೆಯಲ್ಲಿ 5 ವರ್ಷಗಳ ಅವಧಿಯ ಅಧ್ಯಕ್ಷರಾಗಿ ಶ್ರೀ ಎಸ್.ಕೆ ನಾಗೇಶ್ರವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಇ.ಆರ್. ಪ್ರದೀಪ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿದ್ದು, ಸಭೆ ಒಪ್ಪಿ ಸರ್ವಾನುಮತದಿಂದ ಅಂಗೀಕರಿಸಲಾಯಿತು. ಸೌಹಾರ್ದ ಸಂಘದ ಅಧ್ಯಕ್ಷರಾಗಿ ಮಾನ್ಯ ಶ್ರೀಯುತ ಎಸ್.ಕೆ ನಾಗೇಶ್ವರ ಅವರಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಹಾಗೂ ಉಪಾಧ್ಯಕ್ಷರಾಗಿ ಇ.ಆರ್. ಪ್ರದೀಪ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ನೂತನ ಒಕ್ಕಲಿಗರ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರಾದ ಎಸ್.ಕೆ ನಾಗೇಶ್ ಅವರು ಮಾತನಾಡಿ, ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಧನ್ಯವಾದಗಳು. ನಿಮ್ಮ ಆಶೀರ್ವಾದದಂತೆ ತಾಲೂಕಿನ ವ್ಯಾಪ್ತಿಯ ಒಕ್ಕಲಿಗರ ಸಮುದಾಯದ ಏಳಿಗೆಗಾಗಿ ದುಡಿಯುವೆ ಎಂದು ತಿಳಿಸಿದರು.
ಒಕ್ಕಲಿಗರ ಸೌಹಾರ್ದ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ನಮ್ಮ 11 ಜನ ಡೈರೆಕ್ಟರ್ಗಳು ಸೇರಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಾ. ನಾನು ಮುಂದೆ ನಾಗಮಂಗಲ ತಾಲೂಕಲ್ಲಿ ನಮ್ಮ ಜನಾಂಗಕ್ಕೆ ಯಾವುದೇ ಅನ್ಯಾಯ ಅಕ್ರಮ ಆದ್ರೂ ನೀವೆಲ್ಲ ಸಹಕಾರ ಕೊಟ್ಟು ಹೋರಾಟ ಮಾಡಿ ನ್ಯಾಯನ ಒದಗಿಸಿ ಕೊಡೋಣ. ನೀವೆಲ್ಲರೂ ನಮ್ಮ ಜೊತೆ ಇದ್ದು ಸಂಘನ ಬೆಳೆಸೋಕ್ಕೆ, ಅಭಿವೃದ್ಧಿ ಪಡಿಸೋಕ್ಕೆ ಸಹಕಾರ ನೀಡಬೇಕು ಅಂತ ನಿಮ್ಮೆಲ್ಲ ಡೈರೆಕ್ಟ್ರು ಮತ್ತು ನಾಗಮಂಗಲ ತಾಲೂಕಿನ ಜನತೆ ಹತ್ರ ನಾನು ಕೈ ಮುಗಿದು ಕೇಳ್ಕೊತೀನಿ.
ಉಪಾಧ್ಯಕ್ಷರಾದ ಪ್ರದೀಪ್ ಕುಮಾರ್ ಮಾತನಾಡಿ, ತಾಲೂಕಿನ ವ್ಯಾಪ್ತಿಯಲ್ಲಿ ಲಕ್ಷಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಒಕ್ಕಲಿಗರ ಸಮುದಾಯವಿದೆ. ಆದರೆ ನಮ್ಮನ್ನು ಕಡೆಗಣಿಸಲಾಗಿದೆ. ವಿದ್ಯಾವಂತ ವಿದ್ಯಾರ್ಥಿಗಳು, ತಮ್ಮ ಸಮುದಾಯದ ಅಧಿಕಾರಿಗಳು ಹಾಗೂ ರೈತಾಪಿ ವರ್ಗದವರನ್ನು ಯಾರೂ ಗುರುತಿಸಿಲ್ಲ. ಇದೆಲ್ಲವನ್ನ ಅರಿತಿರುವ ನಮ್ಮ ಸಂಘವು ಸಮುದಾಯದ ಏಳಿಗೆಗಾಗಿ ದುಡಿಯುತ್ತಿವೆ ಎಂದು ತಿಳಿಸಿದರು.
ಡಿಸ್ಕೌಂಟ್ ಸೂಪರ್ವೈಸರ್ ಮತ್ತು ಇವರೆಲ್ಲ ಬರ್ತಾರೆ ಈಗ.
ನಿರ್ದೇಶಕ ಬಂಧುಗಳಿಗೆ, ಸರ್ವ ಸದಸ್ಯರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ಒಂದು ನಮ್ಮ ಸಹಕಾರ ಸಂಘವನ್ನು ಉತ್ತಮ ಮಟ್ಟಕ್ಕೆ ಏರಿಸ್ಕೊಂಡು ಹೋಗೋಕ್ಕೆ ನಾವು ಸರ್ವ ಪ್ರಯತ್ನ ಪಡ್ತೀವಿ.
ಹಾಂ, ಅದಕ್ಕೆ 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 ಬನ್ನಿ ಅಂತ ಹೇಳ್ತೀನಿ ಫಸ್ಟು. 3 ಗಂಟೆಗೆ.
ಹಾಗೂ ನಮ್ಮ ಸಮುದಾಯಕ್ಕೆ ಆಗ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಲು ನಾವು ಸದಾ ಹೋರಾಟ ಮಾಡ್ತೀವಿ. ನಮ್ಮ ಸಮುದಾಯದಲ್ಲಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದವ್ರಿಗೆ ಅವ್ರಿಗೂ ಕೂಡ ನಾವು ಸಮುದಾಯದಿಂದ ಸಹಕಾರವನ್ನು ಕೊಡ್ತೀವಿ.
ಹ್ಞೂ,
ಹಾಗೂ ಎಲ್ಲರೂ ದಯವಿಟ್ಟು ಎಲ್ಲ ನಮ್ಮ ಸಮುದಾಯದವರು ಹೆಚ್ಚು ಹೆಚ್ಚು ಷೇರುಗಳು ಮಾಡಿಸಿ ನಮ್ಮ ಸಮುದಾಯ ಬೆಳೆಯೋಕ್ಕೆ ಎಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಅದಕ್ಕೆ ಬಾ ಏನು ಮಾತಾಡಬೇಕು, ಅದನ್ನೇ ಮಾತಾಡುವ ಬಾ. ಈಗ ಎಲ್ಲರೂ ಬರ್ತಾರೆ ಬಾ ಈಗ.
ನಿರ್ದೇಶಕರಾದ ಮುಖಂಡ ಬಿಂಡೇನಹಳ್ಳಿ ಕೃಷ್ಣೇಗೌಡರು ಮಾತನಾಡಿ, ನಮ್ಮ ಸಂಘದ ವತಿಯಿಂದ ನೂತನ ಯೋಜನೆಗಳನ್ನು ಹಾಕಿಕೊಂಡು ಆರ್ಥಿಕವಾಗಿ ಸಬಲರಾಗಲು ಒಂದು ಉತ್ತಮ ಸಂಘವಾಗಿರುತ್ತದೆ. ಈ ಸಂಘದ ವತಿಯಿಂದ ಸಮುದಾಯಕ್ಕೆ ತುಂಬ ಒಳ್ಳೆಯದಾಗುತ್ತದೆ. ಹಾಗೆ ನಮ್ಮ ಕುಲ ಬಾಂಧವರು ಈ ಸಂಘದ ಏಳಿಗೆಗಾಗಿ ಸಹಕಾರ ನೀಡಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರಾದ
ನಮ್ಮ ನಾಗಮಂಗಲ ತಾಲೂಕು ಒಕ್ಕಲಿಗ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಎಸ್.ಕೆ. ನಾಗೇಶ್ ಅವರಿಗೆ ಹಾಗೂ ಉಪಾಧ್ಯಕ್ಷರಾದಂಥ ಪ್ರದೀಪ್ ಕುಮಾರ್ ಅವರಿಗೆ ಅಭಿನಂದಿಸ್ತಾ, ನಾವೆಲ್ಲ ನಿರ್ದೇಶಕರು ಕೂಡ ಒಮ್ಮತದಿಂದ ಇವತ್ತು ಈ ಸಂಸ್ಥೆಗೆ ಇವ್ರನ್ನ ಆಯ್ಕೆ ಮಾಡಿದ್ದೀವಿ. ಈ ನಮ್ಮ ಒಕ್ಕಲಿಗ ಸೌಹಾರ್ದ ಸಹಕಾರ ಸಂಘದ ಉದ್ದೇಶ ಒಂದೇ. ಕಳೆದ ಹಲವಾರು ವರ್ಷಗಳಿಂದ ಈ ಸಂಘವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಹಲವಾರು ಮುಖಂಡರುಗಳು, ಹಲವಾರು ನಮ್ಮ ಸಮುದಾಯದ ನಾಯಕರುಗಳು ಸೇರ್ಕೊಂಡು ಮಾತಾಡಿ ಈ ಸಮುದಾಯವನ್ನು ಓಪನ್ ಸಂಸ್ಥೆಯನ್ನು ಈಗ ಹಲವಾರು ವರ್ಷಗಳ ನಂತರ ಉದ್ಘಾಟನೆ ಮಾಡಿದ್ದೀವಿ. ಈ ಸಂಸ್ಥೆಯ ಉದ್ದೇಶ ಇಷ್ಟೇ, ಈ ನಮ್ಮ ತಾಲೂಕಿನ ನಮ್ಮ ಸಮುದಾಯದ ಬಡ ವಿದ್ಯಾರ್ಥಿಗಳು ಅವ್ರಿಗೆ ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಅವ್ರಿಗೆ ಏನಾದರೂ ಮಾಡಿ ಅವರ ಉತ್ತಮ ವಿದ್ಯಾಭ್ಯಾಸಕ್ಕೆ ಒಂದು ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಹಾಗೂ ನಮ್ಮ ತಾಲೂಕಿನಲ್ಲಿ ಉತ್ತಮ ರೈತರನ್ನು ಗುರುತಿಸಿ ಆ ರೈತರಿಗೆ ಮತ್ತಷ್ಟು ಉತ್ತೇಜನವನ್ನು ಕೊಡ್ತಕ್ಕಂಥ ನಾವು ಈ ಸಂಸ್ಥೆ ಮೂಲಕ ಕೊಡಬೇಕು ಅಂದ್ಕೊಂಡಿದ್ದೀವಿ. ಈಗ ಕೊಡಬೇಕು ಅಂದರೆ ಇದೆಲ್ಲ ಕಾರ್ಯಕ್ರಮಗಳನ್ನ ಮುಂದುವರಿಸಬೇಕು ಅಂದರೆ ನಮ್ಮ ತಾಲೂಕಿನ ಎಲ್ಲ ಒಕ್ಕಲಿಗ ಬಂಧುಗಳು ನಮ್ಮ ಈ ಸಂಸ್ಥೆಗೆ ಸದಸ್ಯತ್ವವನ್ನು ಪಡ್ಕೊಂಡು ಅತಿ ಹೆಚ್ಚು ಸದಸ್ಯರಾಗಿ ಆ ಮೂಲಕವಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಕೊಡೋದಕ್ಕೆ ಸಾಧ್ಯ ಆಯ್ತದೆ. ದಯವಿಟ್ಟು ಎಲ್ಲ ನಮ್ಮ ತಾಲೂಕಿನ ಒಕ್ಕಲಿಗ ಸಮುದಾಯದ ಎಲ್ಲರೂ ಸೇರಿ ಈ ಸಮುದಾಯವನ್ನು ಬೆಳೆಸೋಣ, ಈ ಸಂಸ್ಥೆಯನ್ನು ಬೆಳೆಸೋಣ. ಮುಂದೊಂದು ದಿನ ತಾಲೂಕಿಗೆ ಮಾದರಿಯಾಗಿ ಈ ನಮ್ಮ ಸಂಸ್ಥೆ ಎಲ್ಲ ತಾಲೂಕುಗಳು ಕೂಡ ಕಟ್ತಕ್ಕಂಥ ಒಂದು ಸಂಸ್ಥೆ ಆಗಲಿ. ಅದರಿಂದ ನಾವು ಮಾದರಿಯಾಗಿ ಬೆಳೆಸೋದಕ್ಕೆ ನಮ್ಮೆಲ್ಲರ ಸಹಕಾರ ಇದ್ದೇ ಇರ್ತದೆ.
ತಿಳಗನಹಳ್ಳಿ ಗ್ರಾಮದ ಟಿಎನ್ ರಮೇಶ್, ವೈಡಿ ಶಿವಣ್ಣ, ಬಿಂಡೇನಹಳ್ಳಿ ಕೃಷ್ಣೇಗೌಡ, ಇಜ್ಜಲಘಟ್ಟ ಗ್ರಾಮದ ವಕೀಲರಾದ ಪ್ರಕಾಶ್ ಆರ್, ಧುಮಗೆರೆ ಗ್ರಾಮದ ಡೈಮಂಡ್ ನರಸಿಂಹಮೂರ್ತಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ವಸಂತ ಬಿಸಿ, ಬೊಮ್ಮೇನಹಳ್ಳಿ ಗ್ರಾಮದ ಮೇನಕ ಹಾಗೂ ಹಿಂದುಳಿದ ವರ್ಗದ ಪ್ರವರ್ಗ ಬಿ ಇಂದ ನಾಗಮಂಗಲ ಗ್ರಾಮದ ಕೆಬಿ ನಾಗರಾಜ್ ಹಾಗೂ ಪಾಲಾಗ್ರಹಾರ ಗ್ರಾಮದ ಪತ್ರಕರ್ತ ಚಂದ್ರಮೌಳಿ ಒಟ್ಟು 11 ಜನ ನಿರ್ದೇಶಕರು ಹಾಗೂ ಕಾರ್ಯದರ್ಶಿ ಕುಮಾರ್ ಅವರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭ ಕೋರಿ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.